Uttara Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. ಜಿಲ್ಲೆಯಲ್ಲಿ ಒಟ್ಟು 91 ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷಾರ್ಥಿಗಳು SSLC ಪರೀಕ್ಷೆ ಬರೆಯಲಿದ್ದಾರೆ. ಆ ಪರೀಕ್ಷಾ ಕೇಂದ್ರಗಳಲ್ಲಿ ಒಟ್ಟು 1309 ಕೊಠಡಿಗಳಿದ್ದು, ಪಾರದರ್ಶಕ ಪರೀಕ್ಷೆ ನಡೆಸಲು ಎಲ್ಲ ಕೊಠಡಿಗಳಲ್ಲಿ ಸಿಸಿಟಿವಿ ವ್ಯವಸ್ಥೆ ಮಾಡಲಾಗಿದೆ ಎಂದು ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ girishbadole ತಿಳಿಸಿದರು. 2025ನೇ ಸಾಲಿನ SSLC ಪರೀಕ್ಷೆ ವಿಚಾರವಾಗಿ ಜಿಲ್ಲಾಡಳಿತದಿಂದ ನಡೆದ ಪೂರ್ವ ತಯಾರಿ ಬಗ್ಗೆ ಇಂದು bidar ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, SSLC 2025ನೇ ಸಾಲಿನ ಪರೀಕ್ಷೆಗಳು ಮಾರ್ಚ್ 21ರಿಂದ ಏಪ್ರಿಲ್ 4ರವರೆಗೆ ಜರುಗಲಿದೆ. 571 ಶಾಲೆಯ ಒಟ್ಟು 28,602 ಮಕ್ಕಳು ಪರೀಕ್ಷೆ ಬರೆಯಲಿದ್ದಾರೆ. ಜಿಲ್ಲಾ ಮಟ್ಟದಲ್ಲಿ ಹಾಗೂ ತಾಲೂಕಾ ಮಟ್ಟದಲ್ಲಿ ಕಂಟ್ರೋಲ್ ರೂಮ್ ಸ್ಥಾಪಿಸಿ ಪರೀಕ್ಷೆಯನ್ನು ಪಾರದರ್ಶಕವಾಗಿ ನಡೆಸುವಂತೆ ನೋಡಿಕೊಳ್ಳಲಾಗುವುದು. SSLC ಪರೀಕ್ಷೆಯಲ್ಲಿ ಜಿಲ್ಲೆಗೆ ಕಳೆದ ವರ್ಷ 67% ಫಲಿತಾಂಶ ಹಾಗೂ 33ನೇ ರ್ಯಾಂಕ್ ಬಂದಿತ್ತು. ಈ ಬಾರಿಯ ಫಲಿತಾಂಶ ಹಾಗೂ ರ್ಯಾಂಕ್ ಹೆಚ್ಚಳಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ. ಆ ನಿಟ್ಟಿನಲ್ಲಿ ಈಗಾಗಲೇ ಸರ್ಕಾರ 20 ಅಂಶಗಳ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಹಮ್ಮಿಕೊಳ್ಳಲಾಗಿದೆ. ಪ್ರಸಕ್ತ ಸಾಲಿನ ಪಠ್ಯಕ್ರಮವು ಡಿಸೆಂಬರ್ ಒಳಗೆ ಪೂರ್ಣಗೊಳಿಸಲಾಗಿದ್ದು, 2 ಬಾರಿ ಪುನರಾವಲೋಕನ ನಡೆಸಲಾಗಿದೆ. ಇತರೆ ಕಲಿಕಾಶ್ರಯ ಪುಸ್ತಕಗಳು ನೀಡಲಾಗಿದೆ ಮತ್ತು ಕೆಕೆಆರ್ಡಿಬಿ ಅನುದಾನದಲ್ಲಿ ಹೋಬಳಿ ಮಟ್ಟದಲ್ಲಿ 32 ವಿಶೇಷ ತರಗತಿಗಳನ್ನು ಸಹ ತೆಗೆದುಕೊಳ್ಳಲಾಗಿದೆ. ಇದೆಲ್ಲದರ ಪರಿಣಾಮದಿಂದ ಈ ಬಾರಿಯೂ ರಿಸಲ್ಟ್ ಉತ್ತಮವಾಗುವ ನಿರೀಕ್ಷೆ ಇದೆ ಎಂದರು.
ಈಗ SSLC 2025ನೇ ಎಕ್ಸಾಮನ್ನು ದಿನಾಂಕಗಳು ಬಂದಿದೆ. 21 ಮಾರ್ಚ್ರಿಂದ 4 ಏಪ್ರಿಲ್ವರೆಗೂ ಈ ಎಕ್ಸಾಮ್ ನಡೆಯುತ್ತೆ. 21ನೇ ಮಾರ್ಚ್ಗೆ ಪ್ರಥಮ ಭಾಷೆ, 24ನೇ ಮಾರ್ಚ್ ಗಣಿತ, 26ನೇ ಮಾರ್ಚ್ ದ್ವಿತೀಯ ಭಾಷೆ, 29ನೇ ಮಾರ್ಚ್ ಸಾಮಾಜಿಕ ವಿಜ್ಞಾನ, 1ನೇ ಏಪ್ರಿಲ್ ಅರ್ಥಶಾಸ್ತ್ರ ಅಂಧ ಮಕ್ಕಳಿಗೆ ಕೂಡ, 2ನೇ ಏಪ್ರಿಲ್ ವಿಜ್ಞಾನ ಮತ್ತು 4ನೇ ಏಪ್ರಿಲ್ ತೃತೀಯ ಭಾಷೆ. ಈಗಾಗಲೇ 571 ಶಾಲೆಗಳು, ಅದರಲ್ಲಿ 28,602 ಮಕ್ಕಳು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ರೆಗ್ಯುಲರ್ ಫ್ರೆಶ್ ಮಕ್ಕಳು 25,409, ಖಾಸಗಿ ವಿದ್ಯಾರ್ಥಿಗಳು 840 ಮತ್ತು ಪುನರಾವರ್ತಕರು 2,353. ಟೋಟಲ್ ಎಕ್ಸಾಮ್ ಸೆಂಟರ್ಗಳು 91 ಇದೆ. ಅದರಲ್ಲಿ 10 ಸೂಕ್ಷ್ಮ ಎಕ್ಸಾಮ್ ಸೆಂಟರ್ಗಳಿವೆ ಮತ್ತು 91 ಎಕ್ಸಾಮ್ ಸೆಂಟರಲ್ಲಿ 1309 ಕೊಠಡಿಗಳಿವೆ. ಸೊ ಎಲ್ಲ ಕೊಠಡಿಗಳಲ್ಲಿ ವಿಶೇಷವಾಗಿ ಈ ವರ್ಷ ಕೂಡ CCTV ಅಳವಡಿಕೆ ಮಾಡಿದ್ದೀವಿ. ಸೊ ಎಕ್ಸಾಮು ಪಾರದರ್ಶಕವಾಗಿ ನಡೆಯುತ್ತೆ. ಜೊತೆಗೆ ಎಲ್ಲ ಸೂಕ್ತ ಭದ್ರತೆ ವ್ಯವಸ್ಥೆ ಕೂಡ ಪೊಲೀಸರು ಮಾಡಿದ್ದಾರೆ. ಸೊ ತುಂಬ ಪಾರದರ್ಶಕವಾಗಿ ಯಾವುದೇ ಥರದ್ದು ಚೀಟಿಂಗ್ ಆಗದೆ ಎಕ್ಸಾಮ್ ಮಾಡ್ತೀವಿ. ಕ್ಯಾಮೆರಾ ಇರುತ್ತೆ, ವೆಬ್ ಕಾಸ್ಟಿಂಗ್ ಕೂಡ ಇರುತ್ತೆ. ಎಲ್ಲ ಸೆಂಟರ್ಗಳಲ್ಲಿ ಇಂಟರ್ನೆಟ್ ಸೌಲಭ್ಯಗಳು ಕೂಡ ಕೊಟ್ಟಿದ್ದೀವಿ 91. ಸೊ ವೆಬ್ ಕಾಸ್ಟಿಂಗ್ ಇರುತ್ತೆ. ಸೊ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಒಂದು ಕಂಟ್ರೋಲ್ ರೂಮ್ ಮಾಡಿದ್ದೀವಿ. ಜಿಲ್ಲಾ ಪಂಚಾಯತಲ್ಲಿ ಅದು ಅಥವಾ ಡಯಟಲ್ಲಿ ಒಂದು ಎಲ್ಲರೂ ಮಾಡ್ತೀವಿ. ಜೊತೆಗೆ ತಾಲೂಕಾ ಮಟ್ಟದಲ್ಲಿ ಕೂಡ ಒಂದು ಕಂಟ್ರೋಲ್ ರೂಮ್ ಈ ವರ್ಷ ವಿಶೇಷವಾಗಿ ಮಾಡೋಕ್ಕೆ ಹೇಳಿದ್ದಾರೆ. ಸೊ ಎರಡು ಮಟ್ಟದಲ್ಲಿ ಕಂಟ್ರೋಲ್ ರೂಮ್ ಇದ್ದು ಪ್ರತಿ ದಿನ ರ್ಯಾಂಡಮ್ ಆಗಿ ಎಲ್ಲ CCTV ಅಲ್ಲಿ ಡಿಸ್ಪ್ಲೇ ಆಗುತ್ತೆ ಮತ್ತು ಅದು ಚೆಕ್ ಕೂಡ ಮಾಡ್ತಾರೆ. ಎಲ್ಲೂ ಆ ಥರ ಮೂವ್ಮೆಂಟ್ಗಳು ಕಂಡು ಬಂದರೆ ತಕ್ಷಣವೇ ಅಲ್ಲಿ ಸೆಂಟರ್ ಸೂಪರ್ವೈಸರ್ಸ್ಗೆ ಇನ್ಫಾರ್ಮ್ ಮಾಡಿ ಕಠಿಣ ಕ್ರಮನೂ ಜರುಗಿಸ್ತೀವಿ.
ರಿಸಲ್ಟ್ ಇಂಪ್ರೂವ್ಮೆಂಟ್ ಸಲುವಾಗಿ ಏನು ಮಾಡಿದ್ರಿ ಸರ್ ಈ ವರ್ಷ?
ರಿಸಲ್ಟ್ ಇಂಪ್ರೂವ್ಮೆಂಟು ಕಳೆದ ವರ್ಷ ನಮ್ಮ ರಿಸಲ್ಟು 62% ಇತ್ತು, 33ನೇ ರ್ಯಾಂಕ್ ಬಂದಿತ್ತು. ಈ ವರ್ಷ ತುಂಬ ಇಂಪ್ರೂವ್ಮೆಂಟ್ ಆಗಬೇಕಂತ ಭಾಳಷ್ಟು ಕ್ರಮ ಕೈಗೊಳ್ತೀವಿ ಮತ್ತು ರ್ಯಾಂಕ್ಗಳು ಕೂಡ ಟಾಪ್ 10ನಲ್ಲಿ ಬರಬೇಕಂತ ನಮ್ಮ ಆಸೆ ಇದೆ. ಸೊ ಆ ನಿಟ್ಟಿನಲ್ಲಿ ಈಗಾಗಲೇ ಸರ್ಕಾರದ 20 ಅಂಶಗಳ ಕಾರ್ಯಕ್ರಮಗಳನ್ನು ಎಲ್ಲ ಶಾಲೆಗಳಲ್ಲಿ ಅನುಷ್ಠಾನ ಮಾಡಿದ್ದೀವಿ. ಅದರಲ್ಲಿ ಏನೇನು ಬರುತ್ತೆ ಅಂದರೆ ಕೆಲವೊಂದು ವಿಶೇಷ ತರಗತಿ ಬೆಳಗ್ಗೆ ಮತ್ತು ಸಾಯಂಕಾಲ ಒಂದೊಂದು ಗಂಟೆ ವಿಶೇಷ ತರಗತಿ ಇರುತ್ತೆ. ಬಡ್ಡಿ ಪೇರಿಂಗು, ಅಲ್ಲಿ ಒಂದೊಂದು ಕ್ಲಾಸಲ್ಲಿ ಜಾಸ್ತಿ ಮಾರ್ಕ್ಸ್ ತೊಗೊಂಡಿರೋರು ಕಡಿಮೆ ಮಾರ್ಕ್ಸ್ ತೊಗೊಂಡಿರೋರದ್ದು ಬಡ್ಡಿ ಪೇರಿಂಗ್ ಮಾಡಿ ಒಬ್ಬರೊಬ್ಬರಿಗೆ ಒಂದು ಶೇರಿಂಗ್ ಆಗಬೇಕು. ಏನು ಸಮಸ್ಯೆಗಳಿದ್ರೆ ಅವ್ರು ಶೇರ್ ಮಾಡ್ಕೋಬೇಕು, ಒಬ್ರಿಗೊಬ್ರಿಗೆ ಹೇಳಬೇಕಂತ ಬಡ್ಡಿ ಪೇರಿಂಗ್ ಕೂಡ ಮಾಡ್ಕೊಂಡಿದ್ದೀವಿ. ಜೊತೆಗೆ ಘಟಕ ಪರೀಕ್ಷೆಗಳು ಕೂಡ ಆಯೋಜನೆ ಮಾಡ್ತಾ ಇದ್ದೀವಿ. ಈಗಾಗಲೇ 2 ಘಟಕ ಪರೀಕ್ಷೆಗೆ ನಮ್ಮ KKRDBಯಿಂದ ಅನುದಾನ ಕೂಡ ಬಂದಿದೆ. ಅದುಗಳು ಕೂಡ ಆ ಘಟಕ ಪರೀಕ್ಷೆ ಮಾಡ್ತೀವಿ. ಒಂದು ಘಟಕ ಪರೀಕ್ಷೆ ಆಗಿದೆ, ಇನ್ನೂ ಒಂದು ಮಾಡೋದು ಬಾಕಿ ಇದೆ. ಜೊತೆಗೆ ಪ್ಯಾರೆಂಟ್ ಟೀಚರ್ಸ್ ಮೀಟಿಂಗ್ ಅದು ಪ್ರತಿ 10 ತಿಂಗಳು ಎಲ್ಲ ಮಾಡ್ತಾರೆ. ಶಿಕ್ಷಕರು ಸಭೆ, ಮುಖ್ಯ ಶಿಕ್ಷಕರು ಸಭೆ ಕೂಡ ನಾವು ಖುದ್ದಾಗಿ ನಾನು ಮತ್ತು DC madam ಕೂಡ 2-3 ಸಲ ಶಿಕ್ಷಕರು ಸಭೆ ಮಾಡಿದ್ದೀವಿ. ಅವರಿಗೆ ಎಲ್ಲ
Resource person, resource person Shanti Desai.
ಥರದ್ದು ಸೂಚನೆಗಳು ಕೂಡ ಕೊಟ್ಟಿದ್ದೀವಿ. ಡಿಸೆಂಬರ್ ಹಂತದ ಒಳಗಡೆ ಪಠ್ಯಕ್ರಮನು ಮುಗಿಸಿದ್ದೀವಿ. ಜೊತೆಗೆ ಮಕ್ಕಳಿಗೆ ತಾಲೂಕಾ ಮಟ್ಟದಿಂದ ವೇಕಪ್ ಕಾಲ್ಗಳು ಕೂಡ ಮಾಡ್ತಾ ಇದ್ದೀವಿ. ಸೊ ಅವರ ಸಮಸ್ಯೆಗಳು ಕುಂದುಕೊರತೆಗಳಲ್ಲಿ ಹೇಳ್ಬೋದು. ಈ ಥರ 20 ಅಂಶಗಳ ಪ್ರೋಗ್ರಾಮ್ ಜೊತೆಗೆ ಕಲಿಕಾಸ್ರೆ ಅಂತ KKRDBಯಿಂದ ವಿಶೇಷ ಬುಕ್ ಬಂದಿತ್ತು. ಅದರಲ್ಲಿ ಕಲಿಕಾಸ್ರೆ ಬುಕ್ ತುಂಬ ಸಿಂಪಲ್ ಆಗಿದೆ ಮತ್ತು ಅದು ವರ್ಕ್ ಬುಕ್ ಥರ ಇದೆ. ಸೊ ಅದು ಅಟೆಂಡ್ ಮಾಡಿದ್ರೆ ಭಾಳ ಮಕ್ಕಳಿಗೆ ಈಸಿ ಹೋಗುತ್ತೆ ಮತ್ತು ಎಕ್ಸಾಮಲ್ಲಿ ಕೂಡ ಭಾಳ ಹೆಲ್ಪ್ ಆಗುತ್ತೆ. ಅದು ಮುಂಚೆನೇ ನಾವು ಸೆಪ್ಟೆಂಬರಲ್ಲೇ ತಲುಪಿಸಿದ್ದೀವಿ. ಜೊತೆಗೆ ನಮ್ಮ ಜಿಲ್ಲೆಯಲ್ಲಿರೋ ಪ್ರತಿಷ್ಠಿತ ಸಂಸ್ಥೆಯಾದ ಹಿರೇಮಠ ಸಂಸ್ಥಾನ ಜೊತೆಗೆ ಶಹೀನ್ ಸಂಸ್ಥೆ ಇವರಿಂದ ಕೂಡ ಕೆಲವೊಂದು ಶಾಲೆಗಳಲ್ಲಿ ಸ್ಪೆಷಲ್ ತರಗತಿ ಮತ್ತು ಮಕ್ಕಳಿಗೆ ಸ್ಪೆಷಲ್ ಕ್ಲಾಸಸ್ಗಳು ಕೂಡ ಮಾಡಿದ್ದೀವಿ. ಜೊತೆಗೆ ಟೀಚರ್ಸ್ಗಳು ಕೂಡ ಅವರಿಗೆ ಅವ್ರ ಟ್ರೈನಿಂಗ್ ಕೊಟ್ಟಿದ್ದಾರೆ. ಮತ್ತು ನಮ್ಮ KKRDB ಅನುದಾನದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಹೋಬಳಿ ಮಟ್ಟದಲ್ಲಿ SSLC ವಿದ್ಯಾರ್ಥಿಗಳಿಗೆ ಸ್ಪೆಷಲ್ ಕ್ಲಾಸಸ್ಗಳು ಕೂಡ ಮಾಡಿದ್ದೀವಿ. ಸುಮಾರು 32 ಕ್ಲಾಸಸ್ಗಳಾಗಿದೆ. ಅದರಲ್ಲಿ 500 500 ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಸೊ ಆ ಥರ 3 ತಿಂಗಳು ನಾವು ಈಗ ಸ್ಪೆಷಲ್ ಕ್ಲಾಸಸ್ ಮಾಡಿ ಗಣಿತ, ವಿಜ್ಞಾನ ಮತ್ತು ಕನ್ನಡ ಭಾಷೆ ಎಲ್ಲದರಲ್ಲಿ 17,000 ವಿದ್ಯಾರ್ಥಿ ಪಾಲ್ಗೊಂಡು ಇದರ ಲಾಭ ಪಡೆದಿದ್ದಾರೆ. ಇದು ಒಂದು ವಿಶೇಷ ಉಪಕ್ರಮ ನಮ್ಮ ಜಿಲ್ಲೆಯಲ್ಲಾಗಿದೆ. ಸೊ ಇದರಿಂದ ನಾವು ನಮ್ಮ ರಿಸಲ್ಟ್ ಇಂಪ್ರೂವ್ ಆಗುತ್ತೆ ಅಂತ ನಾವು ಭಾವಿಸಿದ್ದೀವಿ. ಜೊತೆಗೆ ಡಯಟ್ ವತಿಯಿಂದ ಕೂಡ ಫೋನ್ ಟ್ಯೂಟರಿಂಗ್ ಮುಖಾಂತರ ಈಗಾಗಲೇ ತಂಡಗಳು ಹಾಕಿ ಫೋನ್ ಟ್ಯೂಟರಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ಮಕ್ಕಳು ಅಲ್ಲಿ ಫೋನ್ ನಂಬರ್ಗೆ ಕಾಲ್ ಮಾಡಿ ಏನು ಸಮಸ್ಯೆ ಇದ್ದರೆ ಆ ವಿಷಯದಲ್ಲಿ ಅವರಿಗೆ ಕೇಳ್ಬೋದು. ಅಲ್ಲಿ ಟೀಚರ್ಸು, ಎಕ್ಸ್ಪರ್ಟ್ ಟೀಚರ್ಸು ಆನ್ಸರ್ ಮಾಡ್ತಾರೆ. ಈ ಥರ ವಿವಿಧ ಕ್ರಮಗಳು ಕೈಗೊಂಡಿದ್ದೀವಿ. ಮತ್ತು ಡಿಸ್ಟ್ರಿಕ್ಟ್ ಹಂತದಲ್ಲಿ ಕೂಡ ಈಗ ಕಂಟ್ರೋಲ್ ರೂಮ್ ವ್ಯವಸ್ಥೆ ಮಾಡಿ, ಕಂಟ್ರೋಲ್ ರೂಮ್ ಎಕ್ಸಾಮಲ್ಲಿ ಮಾನಿಟರಿಂಗ್ ಮಾತ್ರ ಇಲ್ಲ, ಅಲ್ಲಿ ಒಂದು ಕೆಲವೊಂದು ಟೋಲ್ ಫ್ರೀ ನಂಬರ್ಗಳಿಟ್ಟು ಮಕ್ಕಳಿಗೆ ಅಲ್ಲಿ ಎಕ್ಸ್ಪರ್ಟ್ಸು ಟೀಚರ್ಸ್ಗಳಿಗೆ ಡೆಪ್ಯೂಟ್ ಮಾಡಿ ಮಕ್ಕಳು ಅಲ್ಲಿ ಫೋನ್ ಮಾಡ್ಬೋದು. ಜೊತೆಗೆ ಯಾವುದೇ ಥರದ ಮಾನಸಿಕ ಒತ್ತಡ ಆಗಲಿ, ಎಕ್ಸಾಮ್ ಸ್ಟ್ರೆಸ್ ಆಗಲಿ, ಅದಕ್ಕೆ ಕೂಡ ಒಬ್ಬರು ಅಲ್ಲಿ ಪರಿಣಿತರು ಅಲ್ಲಿ ಇರ್ತಾರೆ. ಅವ್ರಿಗೆ ಕೂಡ ಮಾತಾಡಿ ಅವರು ಅವ್ರಿಗೆ ಹೆಲ್ಪ್ ಮಾಡ್ತಾರೆ. ಜೊತೆಗೆ ವಿವಿಧ ವಿಷಯಗಳ ತಜ್ಞರು ಕೂಡ ಅಲ್ಲಿ ಇರ್ತಾರೆ, ಅವರು ಕೂಡ ಅವ್ರಿಗೆ ಮಾತಾಡ್ತಾರೆ. ಈ ಥರ ವಿವಿಧ ಕ್ರಮಗಳು ಕೈಗೊಂಡಿದ್ದೀವಿ. ಸೊ ಈ ವರ್ಷ ನಮ್ಮ ರಿಸಲ್ಟ್ ಖಂಡಿತವಾಗ್ಲೂ ಭಾಳಷ್ಟು ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ನಾವು ಭಾವಿಸಿದ್ದೀವಿ.